ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವಂಶಿ ಕೊನೆಗೂ ಸ್ವಾತಿ ಕುತ್ತಿಗೆಗೆ ತಾಳಿ ಕಟ್ಟೆ ಬಿಟ್ರ? ನಿಜವಾಗ್ಲೂ ವಂಶಿ ಮತ್ತು ಸ್ವಾತಿ ನಡುವೆ ನಿಜವಾದ ಮದುವೆ ನಡೆದೇ ಹೋಯ್ತಾ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಂಶಿ ತನ್ನ ಅಜ್ಜಿ ತಾತನ ಬಾಯಿ ಮುಚ್ಚಿಸ್ಬೇಕು ಅನ್ನೋ ಕಾರಣಕ್ಕೆ ತಾನು ಪ್ರೀತಿಸಿ ಮದುವೆ ಆಗಿದ್ದೀನಿ ಅಂತ ಹೇಳಿ ಕಷ್ಟದಲ್ಲಿದ್ದಂತಹ ಸ್ವಾತಿಗೆ ನೆರವಾಗಿ ಸ್ವಾತಿನ ತನ್ನ ಹೆಂಡತಿ ಅಂತ ಮನೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಸ್ವಾತಿ ಕುತ್ತಿಗೆಗೆ ವಂಶಿ ತಾಳಿ ಕಟ್ಟೇ ಇಲ್ಲ. ಯಾಕಂದರೆ ವಂಶಿಗೆ ಮದುವೆನೂ ಇಷ್ಟ ಇಲ್ಲ, ಹುಡುಗಿರ್ ಕಂಡ್ರೂ ಕೂಡ ಆಗೋದಿಲ್ಲ. ಹಾಗಾಗಿ ಸ್ವಾತಿನೇ ತನ್ನ ಕುತ್ತಿಗೆಗೆ ತಾನೇ ತಾಳಿ ಕಟ್ಕೊಂಡು ವಂಶಿಯ ಹೆಂಡತಿಯಾಗಿ ವಂಶಿ ಮನೆಗೆ ಎಂಟ್ರಿ ಕೊಡ್ತಾಳೆ. ಆದರೆ ಇಲ್ಲಿ ತಾನು ಪ್ರೀತಿಸಿ ಮದುವೆ ಆಗಿದ್ದೀನಿ ಅಂತಾನೆ ಎಲ್ರಿಗೂ ಕೂಡ ಹೇಳ್ತಾಳೆ ಸ್ವಾತಿ. ಮನೆಯವರನ್ನ ಎದುರು ಹಾಕೋತಾಳೆ. ಮನೆಯವರು ಕೂಡ ಸ್ವಾತಿಯ ವಿರುದ್ಧ ತಿರುಗಿ ಬೀಳ್ತಾರೆ. ಅಮ್ಮ ತನ್ನ ಮಗಳು ಇಂಥ ಕೆಲಸ ಮಾಡಿಬಿಟ್ಲಲ್ಲ ಅಂತ ಆಘಾತಕ್ಕೊಳಗಾಗಿ ಹಾಸ್ಪಿಟಲ್ಗೆ ಕೂಡ ಅಡ್ಮಿಟ್ ಆಗ್ತಾರೆ. ಇದರ ನಡುವೆ ಆ ಪಶುಪತಿ ಅವರನ್ನ ಆ ಒಂದು ಮನೆಯಿಂದ ಕೂಡ ಓಡಿಸ್ತಾರೆ. ಆಗ ಇಲ್ಲಿಗೆ ಸಹಾಯಕ್ಕೆ ಬರೋದೇ ವಂಶಿ ಮತ್ತು ಸ್ವಾತಿ. ವಂಶಿ ಮನೆಯ ಒಂದು ಔಟೌಸಲ್ಲಿ ಸ್ವಾತಿ ಮನೆಯವರು ಉಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಜೊತೆಗೆ ವಂಶಿ ಒಳ್ಳೆ ಹುಡುಗ ಅಂತ ಕೂಡ ಮನೆಯವರು ಭಾವಿಸ್ತಾರೆ. ಜೊತೆಗೆ ಇಲ್ಲಿ ಸ್ವಾತಿ ತನ್ನ ಮಗಳು ವಂಶಿ ಜೊತೆ ಚೆನ್ನಾಗಿದ್ರೆ ಸಾಕು ಅಂತ ಹೇಳಿ ಅವರು ಕೂಡ ಅನ್ಕೋತಾರೆ. ಬಟ್ ಇದರ ನಡುವೆ ವಂಶಿ ಮದುವೆ ಆಗಿರೋದು ಸ್ವಾತಿನೇ ಅನ್ನೋ ವಿಷಯ ಪಶುಪತಿ ಮತ್ತು ನಿತಿನ್ ಅಮ್ಮಂಗೆ ಗೊತ್ತಾಗ್ತದಾಗೆ ನಿಜಕ್ಕೂ ಕೂಡ ಅವರು ಬೆಚ್ಚಿ ಬೀಳ್ತಾರೆ. ಏನಪ್ಪ ಇದು, ಸ್ವಾತಿ ಬಂದು ನಮ್ಮನೆ ಸೊಸೆಯಾಗಿದ್ದಾಳಲ್ಲ ಅಂತ. ವಂಶಿ ಬೇರೆ ಯಾರೂ ಅಲ್ಲ, ನಿತಿನ್ನ ಸೋದ್ರ ಮಾವನ ಮಗ. ಹಾಗಾಗಿ ಇಲ್ಲಿ ಇಡೀ ಫ್ಯಾಮಿಲಿ ಬೆಚ್ಚಿ ಬೀಳ್ತದೆ, ಸ್ವಾತಿ ಫ್ಯಾಮಿಲಿ ಕೂಡ. ಯಾಕಂದರೆ ಹೋಗಿ ಹೋಗಿ ಮತ್ತೆ ಅದೇ ಬೆಂಕಿಗೆ ಬಿದ್ಲಲ್ಲ ನನ್ನ ಮಗಳು, ಆ ಪಶುಪತಿಯಿಂದ ಅಲ್ಲಿ ತಪ್ಪಿಸ್ಕೊಂಡು ಬಂದಾಯಿತು, ಇಲ್ಲಿ ಬೆಂಕಿಯಿಂದ ಬಾಂಡ್ಲೆಲು ಬಿದ್ದಾಗ ಸ್ವಾತಿ ಮತ್ತೆ ಇವ್ರ ಮನೆಗೆ ಸೊಸೆಯಾಗಿ ಬಂದ್ಲಲ್ಲ, ಏನಪ್ಪ ಮಾಡೋದು ಅಂತ ಮನೆಯವರು ತಲೆ ಕೆಡಿಸ್ಕೊಂಡಿದ್ದಾರೆ. ಆದರೆ ಭವಾನಿಯವರು ತುಂಬಾ ಒಳ್ಳೆಯವರು, ಗಣಪತಿಯವರು ತುಂಬಾ ಒಳ್ಳೆಯವರು, ನನ್ನ ಮೊಮ್ಮಗಳನ್ನ ಚೆನ್ನಾಗಿ ನೋಡ್ಕೋತಾರೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಹೇಳಿ ಸ್ವಾತಿ ಅಜ್ಜಿ ಭಾವಿಸ್ತಿದ್ದಾರೆ. ಇದರ ನಡುವೆ ನಿತಿನ್ಗೆ ಕೂಡ ವಂಶಿ ಮತ್ತು ಸ್ವಾತಿ ಮದುವೆ ಆಗಿರೋ ವಿಷಯ ಗೊತ್ತಾಗುತ್ತೆ. ನಿಜಕ್ಕೂ ಅದನ್ನು ಅರ್ಗಿಸ್ಕೊಳ್ಳೋದೇ ನಿತಿನ್ಗೆ ಕಷ್ಟ ಆಗ್ತದೆ. ಜಸ್ಟ್ ನಾನು ಬೇಡ ಅಂತ ಹೇಳಿದ ಒಂದೇ ವಾರದಲ್ಲಿ ಹೀಗೆ ವಂಶಿನ ಪ್ರೀತಿ ಮಾಡಿ ಸ್ವಾತಿ ಮದುವೆ ಆಗೋದಕ್ಕೆ ಸಾಧ್ಯ? ನಿಜಕ್ಕೂ ಅವತ್ತು ಮದುವೆ ದಿನ ನಾಟಕ ನಡೀತಿತ್ತು ಅನ್ನೋ ವಿಷಯವನ್ನು ನಾನು ಸ್ವಾತಿಗೆ ಕನ್ವೆ ಮಾಡೋಕ್ಕೆ ಆಗಲೇ ಇಲ್ವಲ್ಲ ಅಂತ ಅಂದ್ಕೊಂಡಂತಹ ನಿತಿನ್ ಕೊನೆಗೂ ಕೂಡ ಸ್ವಾತಿ ಹತ್ರ ನಡೆದಂಥ ಎಲ್ಲ ವಿಷಯನೂ ಕೂಡ ಹೇಳ್ತಾರ. ಸ್ವಾತಿಗೋಸ್ಕರ ಮನೆಯವ್ರನ್ನ ಬಿಟ್ಟು ತನ್ನ ಬಳಿಗೆ ಬಂದಿದ್ದಾನೆ ಅನ್ನೋ ವಿಷಯ ಸ್ವಾತಿಗೆ ಗೊತ್ತಾಗುತ್ತೆ. ಸ್ವಾತಿ ಕುಸತ್ತು ಹೋಗ್ತಾಳೆ. ಏನು ಮಾಡಲಿ, ನಿತಿನ್ ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾರೆ, ಅವ್ರ ನಡುವೆ ನಾನು ಇವತ್ತು ವಂಶಿ ಹೆಂಡತಿಯಾಗಿ ನಿಂತ್ಕೋಬೇಕಾಗಿದೆ. ಜೊತೆಗೆ ಅವ್ರ ಮುಂದೆ ನಾನು ಇದು ಸುಳ್ಳಿನ ಮದುವೆ ಅಂತ ಹೇಗೆ ಹೇಳೋಕ್ಕಾಗತ್ತೆ? ಖಂಡಿತವಾಗ್ಲೂ ಇದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಒಂದು ಹೋಗಿ ಇನ್ನೊಂದು ಆಗ್ಬಿಡತ್ತೆ. ವಂಶಿಯವರು ನನಗೆ ಸಹಾಯ ಮಾಡಿದ್ದಾರೆ, ಅವರ ಅಜ್ಜಿ ತಾತಂಗೆ ಆಗತ್ತೆ ಆಗತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ನನ್ನ ಮದುವೆ ಆಗಿ ಬಂದರು. ಅಂಥದ್ರಲ್ಲಿ ಇವಾಗ ಸತ್ಯ ಹೇಳಿಬಿಟ್ರೆ ಖಂಡಿತ ಕೂಡ ಎಲ್ಲ ಕೂಡ ಮೆಸಪ್ ಆಗ್ಬಿಡುತ್ತೆ ಅಂತ ಯೋಚನೆ ಮಾಡಿದಂಥ ಸ್ವಾತಿ ಎಲ್ಲ ಗುಟ್ಟನ್ನು ತನ್ನ ಮನಸ್ಸಲ್ಲೇ ಇಟ್ಕೋತಾಳೆ. ಆದರೆ ಇಲ್ಲಿ ನಿತಿನ್ಗೆ ಇದು ಯಾವ್ದನ್ನ ಕೂಡ ಅರ್ಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಅದೇ ಕಾರಣಕ್ಕೆ ಸ್ವಾತಿ ಬಳಿ ಹೋಗಿ ಮಗದೊಮ್ಮೆ ಪ್ರಶ್ನೆ ಮಾಡ್ತಿದ್ದಾರೆ, ನಿಜಕ್ಕೂ ಒಂದೇ ವಾರದಲ್ಲಿ ನನ್ನನ್ನು ಮರೆತು ನೀವು ವಂಶಿನ ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಖಂಡಿತ ಈ ಒಂದು ಮದುವೆ ಅನಿವಾರ್ಯತೆಗೆ ಆಗಿರಬೇಕು ಅಂತಾನೆ ಅನ್ನಿಸ್ತದೆ ನನಗೆ ಅಂತ ಹೇಳಿ ಕೇಳಿದಾಗ, ದಯವಿಟ್ಟು ನನ್ನ ಮಾತನ್ನು ನಂಬಿ ಅಂತಾನೆ ಸ್ವಾತಿ ಹೇಳ್ತಿದ್ದಾಳೆ. ನಿಜವಾಗ್ಲೂ ನಾನು ವಂಶಿನ ಪ್ರೀತಿ ಮಾಡಿ ಮದುವೆ ಆಗಿತ್ತು ಅಂತ. ಆದರೆ ನಿತಿನ್ ಮಾತ್ರ ದಯವಿಟ್ಟು ಹೇಳಿ, ನೀವು ಏನು ಅನ್ನೋದು ನನಗೆ ಗೊತ್ತದೆ, ದಯವಿಟ್ಟು ಸತ್ಯವನ್ನು ನನ್ನ ಹತ್ರ ಒಪ್ಕೊಳ್ಳಿ ಅಂತ ಹೇಳಿ ಕನ್ವಿನ್ಸ್ ಮಾಡಿದಾಗ ಸತ್ಯವನ್ನು ಹೇಳೋದಕ್ಕೆ ಅಂತಾನೆ ಸ್ವಾತಿ ಮುಂದಾಗ್ತಾಳೆ. ಆದರೆ ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಬರ್ತಾಳೆ. ರೋಹಿಣಿ ಬಂದಿದ್ರಿಂದ ಸತ್ಯ ಹೇಳದೆ ಸುಮ್ಮನಾಗ್ಬಿಡ್ತಾಳೆ ಸ್ವಾತಿ. ತದನಂತರ ರೋಹಿಣಿಗೂ ಕೂಡ ಇಲ್ಲಿ ಡೌಟ್ ಇದೆ, ನಿಜವಾಗ್ಲೂ ವಂಶಿ ಸ್ವಾತಿ ಮದುವೆ ಆಗಿದ್ದಾರಾ ಅಂತ. ಇಲ್ಲಿ ಸ್ವಾತಿ ಕೂಡ ರೂಮಲ್ಲಿಲ್ಲದೆ ಹೊರಗಡೆ ಬಂದು ಮಲ್ಕೊಂಡಿದ್ದಾಳೆ. ಅದನ್ನ ನೋಡ್ದಂಥ ರೋಹಿಣಿ, ಏನಿದು ನಿಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿಲ್ವಾ ನಿನಗೆ, ಮನೆಯವ್ರಿಗೆ ಹೇಳ್ಕೊಟ್ಟಿಲ್ವಾ ಮದುವೆ ಆದಮೇಲೆ ಗಂಡನ ರೂಮಲ್ಲಿ ಇರಬೇಕು ಅಂತ, ಯಾಕೆ ಇಲ್ಲಿ ಮಲ್ಕೊಂಡಿದ್ಯಾ, ನಡಿ ಅಂತ ಹೇಳಿ ಫೋರ್ಸ್ಫುಲಿ ಎಳ್ಕೊಂಡು ಹೋಗಿ ವಂಶಿ ರೂಮಲ್ಲಿ ಬಿಡ್ತಾಳೆ. ಈ ಕಡೆ ವಂಶಿಗಂತೂ ನಿಜವಾಗ್ಲೂ ಕೆಂಡದಂಥ ಕೋಪ. ಸ್ವಾತಿನ ಮತ್ತೆ ರೂಮಲ್ಲಿ ನೋಡಿದೆ ಸಿಡಿದು ಹೇಳ್ತಿದ್ದಾರೆ, ಯಾಕೆ ಇಲ್ಲಿಗೆ ಬಂದಿದ್ಯಾ, ನಿನ್ನ ಹೊರಗಡೆ ಕಳಿಸ್ದೆ ಅಲ್ವಾ, ಮತ್ತೆ ಯಾಕೆ ಇಲ್ಲಿಗೆ ಬಂದಿದ್ಯಾ, ಹೋ AC ರೂಮಲ್ಲಿ ಹೊಸಿ ಹೊಡ್ಕೊಂಡು ಇರ್ಬೋದು ಅಂತ ಬಂದಿದ್ಯಾ ಅಂದಾಗ, ನಿನ್ನ AC room ಯಾರಿಗೆ ಬೇಕಾಗಿದೆ, ಖಂಡಿತ ನನಗೇನು ಬೇಕಾಗಿಲ್ಲ, ಬಾ ನಮ್ಮ ಊರಿಗೆ, ಎಂಥ ಒಂದು ಒಳ್ಳೆ ವಾತಾವರಣ ಇರತ್ತೆ ಅಂತ ತೋರಿಸ್ತೀನಿ ಅಂದಾಗ ನನಗೇನು ಓಸಿಯಾಗಿ ಏನೂ ಕೂಡ ಬೇಕಾಗಿಲ್ಲ ಅಂತ ಹೇಳಿ ವಂಶಿ ಹೇಳ್ತಾರೆ. ನಮಗೂ ಕೂಡ ಯಾವುದೇ ಓಸಿಯಾಗಿ ಏನೂ ಕೂಡ ಬೇಕಾಗಿಲ್ಲ ಅಂತ ಹೇಳಿ ಸ್ವಾತಿ ಹೇಳಿದ್ರು ಕೂಡ ಇಲ್ಲಿ ವಂಶಿ ಸುಮ್ಮನೆ ಇರುವುದಿಲ್ಲ. ಯಾವುದೇ ಕಾರಣಕ್ಕೂ ನೀನು ಇಲ್ಲಿರಬಾರ್ದು ಅಂತಾನೆ ಹೇಳಿ ಆ ರೂಮಿಂದ ಹೊರಗಡೆ ದಬ್ಬೆ ಬಿಡ್ತಾರೆ. ಈ ಕಡೆ ಸ್ವಾತಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೂ ಕೂಡ ಇಲ್ಲಿ ಸ್ವಾತಿಗೂ ಕೂಡ ಮೂಗಿನ ತುದಿಲೇ ಕೋಪ. ವಂಶಿ ಒಂದು ಕೈ ಆದರೆ ಎರಡು ಕೈ ಮೇಲೆ ಎತ್ತಾಳೆ ಸ್ವಾತಿ. ಅದೇ ರೀತಿ ಈಗಲೂ ಕೂಡ ವಂಶಿ ಮಾಡಿದಂಥ ಅವಮಾನಕ್ಕೆ ತಕ್ಕ ಪಾಠ ಕಲಿಸೇ ಕಲಿಸ್ತೀನಿ ಅಂತ ಕೂಡ ಇಲ್ಲಿ ಸ್ವಾತಿ ಅನ್ಕೋತಿದ್ದಾರೆ. ಇದರ ನಡುವೆ ಏನು ಮಾಡೋದಪ್ಪ ಅಂದ್ಕೊಂಡು ಸ್ವಾತಿ ಹೊರಗಡೆ ನಿಂತಿರ್ಬೇಕಿದ್ರೆ ನಿಜವಾಗ್ಲೂ ಹ್ಯುಮ್ಯಾನಿಟಿ ಇರ್ತಕ್ಕಂಥ ವಂಶಿ, ಅಯ್ಯೋ ಇಷ್ಟೊಂದು ಚಳಿ ಇದೆಯಲ್ಲ, ಅವಳು ಹೇಗೆ ಹೊರಗಡೆ ಒಬ್ಬಳೇ ಮಲ್ಕೋತಾಳೆ ಚಳಿಯಲ್ಲಿ, ಬೆಡ್ಶೀಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ, ಬೆಡ್ಶೀಟು ಚಾಪೆ ದಿಂಬನ ತೆಗೆದು ಹಾಗೆ ಅವಳ ಮುಖಕ್ಕೆ ಎಸ್ದು ಬಿಡ್ತಾರೆ. ನಿಜಕ್ಕೂ ಮನಸ್ಸಲ್ಲಿ ಒಂದು ಒಳ್ಳೆ ಕಾಳಜಿನೇ ಇದೆ, ಆದರೆ ಯಾರ ಮುಂದೆ ಕೂಡ ವಂಶಿ ತೋರಿಸ್ಕೊಳ್ಳೋದಿಲ್ಲ. ನಂತರ ಇಲ್ಲಿ ಏನಪ್ಪ ಮಾಡೋದು, ರೋಹಿಣಿ ಬಂದು ಮತ್ತೆ ನನ್ನನ್ನು ನೋಡ್ಬಿಟ್ರೆ ಅಂತ ಅಂದ್ಕೊಂಡು ಗಾಬರಿಯಲ್ಲೇ ದೇವರ ಮನೆ ಮುಂದೆ ಹೋಗಿ ಮಲ್ಕೋತಾಳೆ. ಅದನ್ನು ರೋಹಿಣಿ ಮತ್ತೆ ನೋಡ್ತಾಳೆ. ನೋಡಿದ್ದೆ ಏನಿದು, ನಾನೇ ಈಗ ತಾನೇ ಇವಳು ಹೇಳಿ ಇವಳನ್ನ ಕರ್ಕೊಂಡು ಹೋಗಿ ವಂಶಿ ರೂಮ್ಗೆ ಬಿಟ್ಟು ಬಂದಿದ್ದ, ಮತ್ತೆ ಇವಳು ಇಲ್ಲೇ ಮಲ್ಕೊಂಡಿದ್ದಾಳೆ ಅಂದರೆ ಖಂಡಿತ ಇವಳ ಮತ್ತು ವಂಶಿ ನಡುವೆ ಏನೋ ಇದೆ, ಖಂಡಿತ ಇವರಿಬ್ಬರ ಮದುವೆ ಗುಟ್ಟು ಬೇರೆನೇ ಇದೆ ಅಂತ ಅನ್ನಿಸ್ತದ ಅಂತ ರೋಹಿಣಿ ಅನ್ಕೋತಾಳೆ. ಜೊತೆಗೆ ಇಲ್ಲಿ ರೋಹಿಣಿ ತಂದೆ ಕೂಡ ಪಶುಪತಿ, ಹೇಗೆ ವಂಶಿ ಮತ್ತು ಸ್ವಾತಿ ಒಂದಾಗೋದಕ್ಕೆ ಸಾಧ್ಯ, ಅವಳು ಇಷ್ಟು ದಿನ ಇದ್ದಿದ್ದು ಚಿಕ್ಕಮಂಗ್ಳೂರಲ್ಲಿ, ವಂಶಿ ಇದ್ದದ್ದು ಬೆಂಗಳೂರಲ್ಲಿ, ನಿತಿನ್ನ ಪ್ರೀತಿ ಮಾಡಿದ್ಲು ಸ್ವಾತಿ, ಆದರೆ ಇವಾಗ ಸ್ವಾತಿ ಹೋಗಿ ವಂಶಿನ ಮದುವೆ ಆಗಿದ್ದಾಳೆ. ಈ ನಿತಿನ್ ಮತ್ತು ಸ್ವಾತಿ ನಡುವೆ ಈ ವಂಶಿ ಹೇಗೆ ಬಂದ, ಏನು ಆಗಿರ್ಬೋದು ಇವ್ರ ನಡುವೆ, ಖಂಡಿತ ಈ ಒಂದು ಮದುವೆಯಲ್ಲಿ ಏನೋ ಗುಟ್ಟು ಅಡಗಿದೆ ಅಂತ ಹೇಳಿ ಪಶುಪತಿ ಕೂಡ ಯೋಚನೆ ಮಾಡ್ತಿದ್ದಾರೆ. ಕುಡಿತದ ಚಟಕ್ಕೆ ಬದಲ ಬಲಿ ಆಗ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಮಗಳಿಗೂ ಕೂಡ ಕಾಲ್ ಮಾಡಿ ಹೇಗಾದರೂ ಮಾಡಿ ಈ ಗುಟ್ಟನ್ನು ರಟ್ಟು ಮಾಡಮ್ಮ, ಇಲ್ಲ ಅಂದರೆ ಖಂಡಿತ ನನ್ನ ತಲೆ ಕೆಟ್ಟೋಗುತ್ತೆ ಅಂತ ಹೇಳ್ತಿದ್ದಾರೆ. ಇದರ ನಡುವೆ ರೋಹಿಣಿ ಸ್ವಾತಿಯನ್ನು ದೇವ್ರ ಮನೆ ಮುಂದೆ ಮಲಗಿರೋದನ್ನ ನೋಡಿದೆ ಅಜ್ಜಿ ತಾತ ಎಲ್ಲರನ್ನ ಕೂಡ ನಿತಿನ್ನ ಕರ್ಕೊಂಡು ಬರ್ತಾರೆ. ಈ ಕಡೆ ಅಜ್ಜಿ ತಾತ ಕೂಡ ಏನಮ್ಮ ಇದು, ವಂಶಿ ರೂಮಲ್ಲಿ ಮಲಗಬೇಕಲ್ವಾ, ನೀನು ಯಾಕೆ ಇಲ್ಲಿ ಮಲಗಿದ್ಯಾ ಅಂತ ಕೇಳಿದಾಗ, ಏನಪ್ಪ ಇದು, ರೋಹಿಣಿ ಎಲ್ಲರನ್ನೂ ಕೂಡ ಕರ್ಕೊಂಡು ಬಂದ್ಬಿಟ್ಲಲ್ಲ, ಈಗ ವಿಷಯ ಗೊತ್ತಾಗ್ಬಿಟ್ರೆ ಖಂಡಿತ ಎಡವಟ್ಟಾಗ್ಬಿಡತ್ತೆ ಅಂತ ಭಾವಿಸಿದ್ದೆ. ಅಜ್ಜಿ ನಿಜವಾಗ್ಲೂ ನಮ್ಮಿಬ್ರು ಮದುವೆ ಆಗಿರ್ಬೋದು, ಬಟ್ ಶಾಸ್ತ್ರ ಆಗೋಕ್ಕೂ ಮುನ್ನ ರೂಮಲ್ಲಿ ಇರೋದು ತಪ್ಪಲ್ವಾ, ಅದೇ ಕಾರಣಕ್ಕೆ ಇಲ್ಲಿ ಮಲ್ಕೊಂಡಿದ್ದೀನಿ ಅಂತ ಗುಟ್ಟಾಗಿ ಹೇಳಿದಾಗ, ಹೌದಮ್ಮ ನೀನು ಹೇಳ್ತಿರೋದು ಸರಿ, ಸ್ವಾತಿ ಹೇಳ್ತಿರೋದು ಕರೆಕ್ಟಾಗೇ ಇದೆ ಅಂತ ಅಜ್ಜಿ ಹೇಳ್ತಾರೆ. ಏನು ವಿಷಯ ಅಂತ ತಾತ ಕೇಳಿದಕ್ಕೆ ನಾನು ಹೇಳ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋಗೇ ಬಿಡ್ತಾರೆ ಅಜ್ಜಿ. ಏನಾಗಿರ್ಬೋದು, ಏನು ಹೇಳಿದ್ಲು ಇವಳು ಅಜ್ಜಿಗೆ, ಅಜ್ಜಿ ಸುಮ್ಮನೆ ಹೋಗ್ಬಿಟ್ರಲ್ಲ, ಖಂಡಿತ ಈ ಸ್ವಾತಿ ಏನೋ ಮುಚ್ಚಿಡ್ತಿದ್ದಾಳೆ, ಈ ವಂಶಿ ಸ್ವಾತಿ ಮದುವೆಯಲ್ಲಿ ಏನೋ ಇದೆ ಅಡಗಿದೆ ಸತ್ಯ ಅಂತ ಅನ್ಕೋತಾಳೆ ರೋಹಿಣಿ. ತದನಂತರ ಇಲ್ಲಿ ಅಜ್ಜಿ ತಾತ ಆಲ್ರೆಡಿ ವಂಶಿ ಮತ್ತು ಸ್ವಾತಿ ಇಬ್ರಿಗೂ ಕೂಡ ಮತ್ತೆ ಮದುವೆ ಆಗಬೇಕು, ಅವ್ರ ಮನೆಯವ್ರಿಗೂ ಕೂಡ ಸಮಾಧಾನ ಆಗತ್ತೆ, ನಮಗೂ ಕೂಡ ಮೊಮ್ಮಗನ ಮದುವೆ ನೋಡ್ಬೋದು ಅಂತ ಅಂದ್ಕೊಂಡಿದ್ದೆ. ಎಲ್ರಿಗೂ ಕೂಡ ಆಲ್ರೆಡಿ ಇನ್ವೈಟ್ ಮಾಡಿಬಿಟ್ಟಿರ್ತಾರೆ. ಇದೇ ವಿಷಯವನ್ನು ವಂಶಿ ಮತ್ತು ಸ್ವಾತಿಗೆ ಕೂಡ ಹೇಳ್ತಾರೆ. ಇಬ್ಬರು ಒಪ್ಕೊಳ್ಳೋದಿಲ್ಲ, ಆದರೂ ಕೂಡ ಅಜ್ಜಿ ತಾತ ಸುಮ್ಮನೆ ಬಿಡುವುದಿಲ್ಲ. ಕೊನೆಗೂ ಕೂಡ ಅದ್ದೂರಿಯಾಗಿ ವಂಶಿ ಮತ್ತು ಸ್ವಾತಿ ಮದುವೆ ನಡೀತದ. ಈ ಕಡೆ ಹಸುಮಣೆ ಮೇಲೆ ಕೂತಿರ್ತಕ್ಕಂಥ ಸ್ವಾತಿ ಕುತ್ತಿಗೆಗೆ ವಂಶಿ ತಾಳಿ ಕಟ್ಟಬೇಕಾಗಿದೆ. ಅಮ್ಮನ ತಾಳಿಯನ್ನು ತಂದಿಟ್ಟಿದ್ದಾರೆ ಅಜ್ಜಿ ತಾತ, ಏನದಲ್ಲ ಅಂತ ವಂಶಿ ಕೇಳಿದಕ್ಕೆ, ಇದು ನಿಮ್ಮಮ್ಮನ ತಾಳಿ ಕಣೋ, ನಿಜಕ್ಕೂ ಕೂಡ ನಿಮ್ಮಮ್ಮನ ತಾಳಿನೇ ನೀನು ಹಾಕಿದ್ರೆ ತುಂಬಾ ಖುಷಿ ಆಗುತ್ತೆ ನಮಗೆ, ನಿನ್ನ ಮದುವೆ ನೋಡಬೇಕು ಅನ್ನೋ ಆಸೆ ನಮಗೆ ತುಂಬಾ ಇದೆ, ದಯವಿಟ್ಟು ಮಾಡು ಮೊಮ್ಮಗನೆ ಅಂತ ಹೇಳಿ ಕೇಳ್ಕೊತಾರೆ. ಈ ಕಡೆ ಸ್ವಾತಿ, ಏನಪ್ಪ ಇದು, ನಾವಿಬ್ಬರು ಮದುವೆನೇ ಆಗಿಲ್ಲ, ಈಗ ರಿಯಲ್ ಆಗಿ ಮದುವೆ ಆಗ್ಬೇಕಾಗಿದೆಯಲ್ಲ ಅಂತ ಪೇಚಿಗೆ ಸಿಕ್ಕಾಕುತ್ತಾಳೆ. ಇದರ ನಡುವೆ ಇಲ್ಲಿ ವಂಶಿ ತಾಳಿಯನ್ನು ಎತ್ಕೊಂಡಿದ್ದ ಕೊನೆಗೂ ಕೂಡ ಸ್ವಾತಿ ಕುತ್ತಿಗೆಗೆ ತಾಳಿ ಕಟ್ಟೋದಕ್ಕೆ ಮುಂದಾಗ್ತಿದ್ದಾರೆ. ಕೊನೆಗೂ ವಂಶಿ ಮತ್ತು ಸ್ವಾತಿ ನಿಜವಾಗ್ಲೂ ಮದುವೆ ಆಗ್ತಿದ್ದಾರೆ. ನಿಜಕ್ಕೂ ಅವಳ ಕುತ್ತಿಗೆಗೆ ಕೊರಳಿಗೆ ತಾಳಿ ಹಾಕ್ತಿದ್ದಾರೆ ವಂಶಿ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.